ನಮಸ್ಕಾರ ರೀ ಕಲಬುರಗಿ ಮಂದಿ, ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ. ಬರ್ರಿ ಇವತ್ತು ಆಮ್ಲೆಟ್ ಮಾಡ್ಲತ್ತೀನಿ ರೀ. ಎರಡು ತತ್ತಿ ಒಡೆದು ಹಾಕೊಂಡೇನಿ ರೀ, ಒಂದು ದೊಡ್ಡ ಸೈಜ್ನಾಗ ಇದ್ದಂಥ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂಡೇನಿ ರೀ, ಮತ್ತೊಂದು ಸ್ವಲ್ಪ ಅರ್ಶಿಣ ಹಾಕೊಂಡೇನಿ ನೋಡ್ರಿ. ಈಗ ಖಾರದ ಪುಡಿ ಹಾಕ್ಲತ್ತೀನಿ. ಖಾರದ ಪುಡಿ ಎಷ್ಟು ಬೇಕೋ ನೀವು ನೋಡ್ಕೊಂಡು ಹಾಕೋರಿ. ನಾನಂತೂ ಒಂದು ಸ್ವಲ್ಪ ಹಾಕೊಂಡೆ ನೋಡ್ರಿ. ಮೆಜರ್ಮೆಂಟಲ್ಲಿ ಯಾವುದೂ ತೋರ್ಸಂಗಿಲ್ಲ ರೀ, ಅಂದಾಜಿನ ಪ್ರಕಾರ ಹಾಕ್ತೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಒಂದು ಹಂಚಿಟ್ಟು ಕಾದ್ಮೇಲೆ ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿದ ನಂತರ ಈಗ ಆಮ್ಲೆಟ್ ತತ್ತಿ ಏನು ಒಡೆದು ಎಲ್ಲ ಹಾಕೊಂಡಿರ್ತೀವಲ್ಲ ರೀ, ಅದು ಹಾಕೋರಿ. ಹಾಕೊಂಡಾದ್ಮೇಲೆ ಚಲೋ ಹಿಂಗೆ ಒಂದು ಸ್ವಲ್ಪ ಹರಡ್ಕೊರಿ. ನಿಮ್ಗೆ ಎಷ್ಟು ಬೇಕು, ಎಷ್ಟು ತೆಳ್ಳಗೆ ಬೇಕು, ಎಷ್ಟು ದಪ್ಪ ಬೇಕು ನೋಡಿಕೊಂಡು ನೀವು ಚಲೋ ಹೊತ್ನಾಗ ಹರಡ್ಕೊಬೋದು ರೀ. ಈ ರೀತಿ ನಾನು ಹರಡ್ಕೊಂಡು ನೋಡ್ಬೋದು ರೀ. ಹರಿಯಾಕತ್ತದಂತ ಟೆನ್ಷನ್ ತೊಗೊಬೇಡ್ರಿ. ಅದ್ರ ಮೇಲೆ ನೀವು ಮತ್ತು ಅದು ಒಂದು ಸ್ವಲ್ಪ ಚಲೋ ಹೊತ್ನಾಗ ನೀವು ಯಾಕಡೆ ಇದಾಗಲ್ದಂಗೆ ಈ ರೀತಿ ತುಂಬ್ಕೋಬೇಕ್ರಿ. ತುಂಬ್ಕೊಂಡ್ರೆ ಹರಿಯೋ ಹರಿಯೋ ಚಾನ್ಸಸ್ ಏನು ಇರಂಗಿಲ್ಲ ನೋಡ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ ನೋಡೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಯಾವುದೇ ಒಂದು ಪ್ರತಿಯೊಂದು ವಿಡಿಯೋ ಹಾಕೋದು ನೋಟಿಫಿಕೇಷನ್ ಮೇಲೆ ಫಸ್ಟ್ ನಿಮಗೆ ಬಂದು ತಲುಪ್ತದೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲಿ ಊಟ ಮತ್ತು ಅಡುಗೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ವಿಡಿಯೋ ಸಪೋರ್ಟ್ ಮಾಡಿ. ನಮಗಂತೂ ಭಾಳ ಖುಷಿ ಆಗತ್ತೆ ರೀ ನಿಮ್ಮ ಸಪೋರ್ಟ್ ನೋಡಿಬಿಟ್ಟು. ಈಗ ನಾನು ಒಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ಕೊಂಡು ನೋಡಿರಿ. ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಾಗ ಇಟ್ಟೀನಿ ರೀ ನನಗೆ. ಜಾಸ್ತಿ ಜೋರಾಗಿ ನೀವು ಗ್ಯಾಸ್ ಅಂತೂ ಇಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕೆಳಗಡೆ ಹೊತ್ತೋ ಚಾನ್ಸಸ್ ಇರ್ತದೆ ರೀ. ಹಾಗಾಗಿಬಿಟ್ಟು ಗ್ಯಾಸು ಸ್ಲೋ ಆಗೇ ಇಡ್ಬೇ ಇಡ್ಬೇಕು ರೀ. ಈಗ ಈ ಕಡೆ ನಮ್ಮ ಮನೆಯವ್ರು ಬಂದಿರ್ರಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗೈತೆ ರೀ. ಅಡುಗೆ ಮಾಡಿಲ್ಲ, ಇನ್ನೂ ಹಸ್ವಾಗಿಲ್ಲ ಹಸ್ವಾಗಿದ್ದಾವೆ ಅಂತ ನಮ್ಮ ಮನೆಯವ್ರು ಅಂತ ಇದ್ರಿ. ಅದಕ್ಕೆ ಎರಡೇ ನಿಮಿಷ ಆಯ್ತು ರೀ ಆಮ್ಲೆಟ್ ಅಂತ ನಾನು ಅಂದ್ಕೊಂಡು ಇಲ್ಲಿ ಪಲ್ಟಿ ಮಾಡ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಮೇಲೆ ಬೇಯಬೇಕಿತ್ತು ರೀ ಅದು. ಹಾಗಾಗಿಬಿಟ್ಟು ಪಲ್ಟಿ ಮಾಡಿದ್ರೆ ಹರಿಯುತ್ತಂತ ನಿಧಾನವಾಗಿ ನೋಡ್ತಿದ್ರಿ ನಾನು. ಇದ್ರ ಜೊತೆ ನಾ ಮಾಡೀನಿ ರೀ ಪರೋಟ. ಪರೋಟ ರೆಡಿಮೇಡ್ ಪರೋಟ ತಂದಿದ್ರಿ ಇವತ್ತು. ತಿಂದು ತಿಂದು ಮನೆ ಊಟ ಬೇಸರ ಆಗಿತ್ತು ರೀ. ಹಾಗಾಗಿ ಆಮ್ಲೆಟ್ ಹಾಕ್ತೀನಿ, ಆ ಪರೋಟ ತೊಗೊಂಬ ಅಂತಂದ್ರೆ ನಮ್ಮ ಮನೆಯವ್ರು ತಂದಿರ್ರಿ. ಈಗ ಇದೆಲ್ಲ ಆಮ್ಲೆಟ್ ಆದಮೇಲೆ ಇದೇ ಹಂಚಿನಾಗ ನಾನು ಪರೋಟ ಹುರ್ಕೋತೀನಿ ರೀ. ಈಗ ಇದು ನೋಡ್ಬೋದು ರೀ, ಎಲ್ಲನೂ ಫುಲ್ ಇದಾಗ್ಯದ ರೀ. ಈಗ ನಾವು ಪಲ್ಟಿ ಮಾಡಿ ಹಾಕೊಂಡ್ರೆ ಹರಿಯೋ ಚಾನ್ಸಸ್ ಏನು ಇರಂಗಿಲ್ಲ ರೀ, ಕಡಿಮೆ ರೀ. ನೋಡ್ಬೋದು ರೀ ಈಗ ಯಾವ ರೀತಿ ನಾನು ಪಲ್ಟಿ ಮಾಡಾಕೋತೀನಿ ಅಂತ. ಸುತ್ತ ನಾವು ಒಂದು ಸ್ವಲ್ಪ ಮೇಲೆ ಎತ್ತಬೇಕು ರೀ, ಅದು ಹರಿ ಹರಿತದ ಇಲ್ಲ ಅಂತ ನೋಡೋ ಸಲುವಾಗಿ. ಎಲ್ಲ ಕಡೆ ಬೆಂದದ್ರಿ. ಈಗ ನೋಡ್ಬೋದು ರೀ, ನಾನು ಎಲ್ಲ ಕಡೆ ಇದು ಮಾಡಿಬಿಟ್ಟು ಈಗ ಪಲ್ಟಿ ಮಾಡ್ಕೋತೀನಿ ನೋಡಿರಿ. ಪ್ಲೀಸ್ ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಮೇಲೆ ಸಪೋರ್ಟ್ ಇರಲಿ. ನಮ್ಮಂಥ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೂ ಬೆಳೆಸಿ ಉಳಿಸಿ ಹಾರೈಸಿ ಪ್ರೀತಿ ತೋರಿಸಿ ಅಂತ ಕೇಳ್ಕೊತೀನಿ ನೋಡ್ರಪ್ಪ. ಈಗ ನೋಡ್ರಿ ನಾನು ಪಲ್ಟಿ ಮಾಡ್ಲತ್ತೀನಿ ರೀ. ನೋಡ್ಬೋದು ರೀ ಯಾವ ರೀತಿಯಾಗೂ ಹರಿದಿಲ್ಲ ನೋಡ್ರಿ. ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಇಟ್ಟಿದ್ದಕ್ಕೆ ಕೆಳಗಡೆನೂ ಏನೂ ಹೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮ ಮನೆಯವ್ರು ಇಲ್ಲೇ ಕೂತ್ಕೊಂಡು ಮೊಬೈಲ್ ನೋಡ್ಲತ್ತಾರ್ರಿ. ನಾನಂತೂ ಈಗ ಅಡುಗೆ ರೆಡಿ ಆಯಿತು, ಊಟ ಮಾಡೋದು ಒಂದೇ ಬಾಕಿ ನೋಡ್ರಿ. ನೋಡ್ಬೋದು ರೀ ಆಮ್ಲೆಟ್ ಎಷ್ಟು ಮಸ್ತಾಗಿ ಬಂದದಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಹೆಚ್ಚಿನ ವೀಡಿಯೋಗಾಗಿ ಪ್ಲೀಸ್ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ್. ಅದೇ ರೀತಿ ವಿಡಿಯೋ ನಾ ಮಾಡೋಕೆ ಟ್ರೈ ಮಾಡ್ತೀನಿ ರೀ.
ಒಂದು ಜಾಬಿನ ಪ್ರಕಾರ ನಾನು ಜಾಬಿಗೆ ಹೋಗ್ತೀನಿ ಮತ್ತು ಬಂದಮೇಲೆ ನಾನು ನಿಮ್ಮ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊತೀನಿ ರೀ. ಇದು ನಿನ್ನೆ ಪರೋಟ ಐತ್ರಿ, ಅದನ್ನು ಹಾಗೆ ಒಂದು ಸ್ವಲ್ಪ ಗರಂ ಮಾಡಮಂತ ಗರಂ ಮಾಡ್ಲಕ್ಕ ಹಾಕಿ ನೋಡಿರಿ. ಇದು ಈಗಿನ ಪರೋಟ ರೀ, ರೆಡಿಮೇಡ್ ಪರೋಟ ತಂದಿದ್ದೇವಲ್ಲ ರೀ, ಅದು ಏನು ಹಾಕೋ ಅವಶ್ಯಕತೆ ಏನಿರಲ್ಲ ರೀ. ಪರೋಟ ಅವೆಲ್ಲ ಒಂದು ಸ್ವಲ್ಪ ಅರ್ಧಂಬರ್ಧ ಬೇಯಿಸಿರ್ತಾರೆ ರೀ. ನಾವು ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕಂದ್ರೆ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮತ್ತು ಪರೋಟ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಗ್ಯಾಸ್ ಅಷ್ಟೇ ಹೈ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮು ಬೇಡ, ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸಣ್ಣ ಉರಿಯಲ್ಲೂ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚಲೋ ಹುರ್ಕೋಬೇಕು ನೋಡಿರಿ. ನೋಡಿರಿ ಫ್ರೆಂಡ್ಸ, ಯಾವ ರೀತಿಯಾಗಿ ಹೊಂಟವಂತ ನನಗಂತೂ ಈ ಪರೋಟ ಭಾಳ ಇಷ್ಟ ಆತ ನೋಡಿರಿ. ಈ ಪರೋಟ ಜೊತೆ ಪನ್ನೀರ್ ಪಲ್ಯ ಇರಬೇಕು, ಇನ್ನೂ ಸಖತ್ ಟೇಸ್ಟ್ ರೀ, ಹೇಳೋಕ್ಕೆ ಆಗಲ್ಲ ಅಷ್ಟೊಂದು ಟೇಸ್ಟ್ ಇರ್ತಾವೆ ನೋಡಿರಿ. ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ ರೀ, ಕೆಲ್ಸದ ಜೊತೆ ಈ ವಿಡಿಯೋನು ಸ್ಟಾರ್ಟ್ ಮಾಡಬೇಕಂತ ಈ ಒಂದು ಚಾನಲ್ನ ನಾನಿವತ್ತು ನ್ಯೂ ಇಯರ್ ದಿನನ ಕ್ರಿಯೇಟ್ ಮಾಡ್ಕೊಂಡು ನೋಡಿರಿ. ಅದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಪೋರ್ಟು ಇರಲಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಾವು ಹೆಚ್ಚಿನ ವಿಡಿಯೋ ಮಾಡ್ಬೇಕಂತಂದ್ರೆ ಅದಕ್ಕೆ ನಿಮ್ಮ ಸಪೋರ್ಟ್ ಮುಖ್ಯ ರೀ ಫ್ರೆಂಡ್ಸ. ನಾವು ವಿಡಿಯೋ ಹಾಕೋದು ಮುಖ್ಯ ಅಲ್ಲ, ಸಪೋರ್ಟ್ ಮುಖ್ಯ ಅಂತ ಕೇಳ್ಕೊತೀನಿ ನೋಡ್ರಪ್ಪ. ನೋಡ್ಬೋದು ರೀ ಪರೋಟ ಯಾವ ರೀತಿಯಾಗಿ ಬಂತಂತ, ಎಷ್ಟು ಮಸ್ತಾಗಿ ಬಂದದಂತ ನೋಡ್ಬೋದು ರೀ ಫ್ರೆಂಡ್ಸ. ಹೆಚ್ಚಿನ ವಿಡಿಯೋಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಹಾಕಿರೋ ಯಾವುದೇ ಒಂದು ಪ್ರತಿಯೊಂದು ವಿಡಿಯೋ ಫಸ್ಟು ನಿಮಗೆ ಬಂದು ತಲುಪ್ತದೆ ನೋಡಿರಿ. ಬರ್ರಿ ಫ್ರೆಂಡ್ಸ, ಹಾಗಾದ್ರೆ ಈಗ ಊಟ ಮಾಡಮ್ರಿ. ಎಷ್ಟು ಮಸ್ತಾಗಿ ಬಂದದಂತ ನೋಡ್ಬೋದು ರೀ ನೀವು. ನಿಮ್ಗೆ ಯಾರಿಗೆಲ್ಲ ಈ ಆಮ್ಲೆಟ್ ಆಮ್ಲೆಟ್ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಬರ್ರಿ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ಮಾಡೋಕ್ಕೆ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ಖುಷಿಯಾಗಿರಿ. ಇವತ್ತು ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ.